Hello everybody, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ನಿಮ್ಮ ಇಂಗ್ಲೀಷ್ ಲೆವೆಲನ್ನು ನೀವು ಇನ್ನೂ ಚೆನ್ನಾಗಿ ಮಾಡ್ಕೋಬೇಕು ಅಂದರೆ ನೀವು ಪಟಪಟ ಅಂತ ಇಂಗ್ಲೀಷ್ ಮಾತಾಡಬೇಕು, ಸರಾಗವಾಗಿ ಸಲೀಸಾಗಿ ನೀರು ಕುಡ್ದಂಗೆ ಇಂಗ್ಲೀಷ್ ಮಾತಾಡಬೇಕು ಅಂತ ಹೇಳಿದ್ರೆ ಕೆಲವು ಪದಗಳು, ಕೆಲವು ವೊಕ್ಯಾಬ್ಲರೀಸ್, ಕೆಲವು ಎಕ್ಸ್ಪ್ರೆಷನ್ಸನ್ನು ಕಲೀಲೇಬೇಕಾಗುತ್ತೆ. ಓಕೆ, ಬೇಸಿಕ್ ಲೆವೆಲ್ ಬಿಟ್ಟು ಬೇಸಿಕ್ ಲೆವೆಲಲ್ಲಿ ನಿಮಗೇನಿದೆ ಸಣ್ಣ ಸಣ್ಣ ಟೆನ್ಸ್ಗಳು, ಅದನ್ನು ಯೂಸ್ ಮಾಡಿ ಹೇಗೆ ಸೆಂಟೆನ್ಸ್ ಮಾಡೋದು, ಕ್ವೆಶ್ಚನ್ ಮಾಡೋದು, ಪಾಸಿಟಿವ್ ನೆಗೆಟಿವ್, ಇದನ್ನೆಲ್ಲ ಹೊರತುಪಡಿಸಿ ಇನ್ನೂ ಎಷ್ಟೋ ವಿಷಯಗಳು ಇಂಗ್ಲೀಷಲ್ಲಿ ಕಲೀಲಿಕ್ಕಿದೆ. ಓಕೆ, ಸೊ ಇದೆಲ್ಲ ಕಲಿತರೆ ಮಾತ್ರ ನಿಮಗೆ ಸ್ಪಷ್ಟವಾಗಿ ನೀವು ಅಂದ್ಕೊಂಡಿರೋ ಹಾಗೆ ಫ್ಲೂಯೆಂಟಾಗಿ ಕಾನ್ಫಿಡೆಂಟಾಗಿ ಮಾತಾಡಲಿಕ್ಕೆ ಬರೋದು. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ ನಾವು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಈಗ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ, ಹಾಗೆ ಕೊನೆ ತನಕ ನೋಡಿ ದಯವಿಟ್ಟು. ಆ್ಯಂಡ್ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Okay, so without any further ado let's dive into the video. Okay, so ಏನಪ್ಪ ಇದು, ಏನು ಇವರು ಹಿಂಗೆ ಹೇಳಿದ್ರಲ್ಲ, ತುಂಬ ಎಕ್ಸ್ಪ್ರೆಷನ್ಸ್ ಕಲಿಬೇಕು, ಫ್ರೇಸಸ್ ಕಲಿಬೇಕು, ಸೆಂಟೆನ್ಸ್ ಬೇರೆ ಥರ ಹೇಳಬೇಕು ಅಂತ ಏನೋ ಹೇಳಿದ್ರಲ್ಲ, what is this actually? Actually ಇದು ನಮ್ಮದು ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಟ್ರೈನಿಂಗ್. ಈಗ ನಾನು ಮಾಡ್ತಾ ಇರೋ ಸೀರೀಸ್ ಬಂದು ಅಡ್ವಾನ್ಸ್ ಲೆವೆಲ್. ಅಡ್ವಾನ್ಸ್ಡ್ ಅಂದರೆ ಸ್ವಲ್ಪ ಹೈ ಲೆವೆಲ್ ಇಂಗ್ಲೀಷ್. ಏನದು? ಅದರಲ್ಲಿ ಈಗ ನೋಡಿ, ಒಂದು ಸಬ್ಜೆಕ್ಟಿವ್ ಮೂಡ್ ಅಂತಿದೆ. ಸಬ್ಜೆಕ್ಟಿವ್ ಮೂಡ್, ಈ ಹೆಸರೇನು ನೆನ್ಪಿಟ್ಕೋಬೇಕಾಗಿಲ್ಲ, ನಾವು ಡೈರೆಕ್ಟಾಗಿ ಸೆಂಟೆನ್ಸ್ಗೆ ಹೋಗೋಣ. ಇದು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ತೀರಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂದು ವಿಶ್, ನಾವು ಬಯಸೋದು, ನಮ್ಮನ್ನ ಆಶಿಸೋದು, ಬಯಸೋದು, ನಿರೀಕ್ಷಿಸೋದು, ಈ ಥರದ್ದು. Hypothetical and unreal conditions. Hypothetical ಅಂದರೆ ಕಾಲ್ಪನಿಕ ಅಥವಾ ಸತ್ಯವಲ್ಲದ, ಮುಂದೆ ಸತ್ಯವಾಗದೇ ಸತ್ಯವಾಗುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇರುವಂಥದ್ದು. ಉದಾಹರಣೆ ನೋಡೋಣ. ಓಕೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ, I wish I were taller. I wish I were taller. If I were you, I would not say that. If I were you, I would not say that. Meaning ಹೇಳ್ತೀನಿ, don't worry. She wishes she had more time. She wishes she had more time. ಇಲ್ಲೆಲ್ಲ ಏನಿದೆ, ಇದು ಏನು ವಿಶೇಷತೆ ಇದೆ ಇದರಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದಕ್ಕೆ ನಾವು ಸಬ್ಜೆಕ್ಟಿವ್ ಮೋಡ್ ಅಂತ ಹೇಳ್ತೀವಿ. It don't worry about this jargons. No, I wish, if I were, I would, she wishes she had, if were, I wish, if only, ಇದೆಲ್ಲ ಇದೆ ನೋಡಿ. ಇದರ ಅರ್ಥ ಏನು? I wish I were taller, I wish I were taller ಅಂದರೆ ನಾನು ತುಂಬ ಕುಳ್ಳಕ್ಕಿದ್ದೀನಿ, ನಾನು ಇನ್ನೂ ಸ್ವಲ್ಪ ಹೈಟ್ ಇರಬೇಕಾಗಿ, ಅಂದರೆ ನಾನು ಸ್ವಲ್ಪ ಎತ್ತರವಾಗಿರಬೇಕಿತ್ತು ಅಂತ ಅನಿಸೋದಾದರೆ, ಎತ್ತರವಾಗಲಿಕ್ಕೆ ಸಾಧ್ಯ ಇಲ್ಲ, ಅದು ಮುಂದೆ ನಡೆಯುವಂಥ ಸಾಧ್ಯತೆ ಬಹಳ ಕಡಿಮೆ, ನಡೆಯುವ ಸಾಧ್ಯತೆ ಬಹಳ ಕಡಿಮೆ, ಏಜ್ ಮುಗಿದೋಗಿದೆ, ಇನ್ನು ಎತ್ತರ ಆಗಲಿಕ್ಕೆ ಆಗೋದಿಲ್ಲ. ಆದರೂ ಒಂದು ಕುಳ್ಳಕ್ಕಿರೋರಿಗೆ ಒಂದು ಇದಿರುತ್ತೆ, ನಾನು ಇನ್ನೂ ಸ್ವಲ್ಪ ಎತ್ತರವಾಗಿದ್ದಿದ್ರೆ ಚೆನ್ನಾಗಿರೋದಲ್ವ, ಅದಾಗಲಿಕ್ಕೆ ಇನ್ನೂ ಸಾಧ್ಯ ಇಲ್ಲ, ಬೇರೆ ಏನಾದರೂ ಆಗ್ಬೋದು, ಎತ್ತರ ಆಗಲಿಕ್ಕೆ ಸಾಧ್ಯ ಇಲ್ಲ, right? I wish I were taller. So ಅದಕ್ಕೆ ನಾವಿಲ್ಲಿ ಐ ಆದಮೇಲೆ ವರ್ ಬಳಸಿರೋದು ಅದೇ ಕಾರಣಕ್ಕೆ. I was ಬಳಸಲ್ಲ, because this is unrealistic situation, hypothetical situation, ಆಗಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. I wish I were taller ಒಂದು. ಓಕೆ, I wish, ಇದರಲ್ಲಿ ಇನ್ನೊಂದು ನೋಡಿ, ವಿಶ್ ಅಂದರೆ ನಾನು ಈಗ ಬಯಸ್ತೀನಿ ನಾನು ಎತ್ತರವಾಗಿರಬೇಕಿತ್ತು ಅಂತ. ಪಾಸ್ಟಲ್ಲೇ ಹೇಳಬೇಕು ಅದನ್ನು. I wish I was, I wish I will be ಅಂತ ಬರಲ್ಲ, I wish I was ಅಂತ ಇರೋದನ್ನು ವರ್ ಮಾಡಬೇಕು. I wish I were taller. ಅದೇ ನಿಮಗೆ ಎಲ್ಲ ಸಬ್ಜೆಕ್ಟಿಗೂ ವರೇ ಬರುತ್ತೆ. I wish you were taller, ನನ್ನ ಆಸೆ ಏನು ಅಂತ ಹೇಳಿದ್ರೆ ನೀನು ಇನ್ನೂ ಎತ್ತರವಾಗಿರಬೇಕಿತ್ತು ಅಂತ. I wish he were taller. I, you, we, they, he, she, it ಎಲ್ಲದಕ್ಕೂ ವರೇ ಬಳಸಬೇಕು, because this is not real condition, this is hypothetical and or unrealistic condition. Okay, I wish. ಇನ್ನೊಂದು ನೋಡಿ, if I were you, ಇನ್ನೊಂದು ಅದೇ ಅಲ್ಲೂ ವರೇ ಬಳಸ್ತಾ ಇದೆ, because unrealistic, ಸತ್ಯ ಅಲ್ಲ, ಓಕೆ, ಕಾಲ್ಪನಿಕ. If I were you I would not say that. If I were you I would not say that ಅಂದರೆ ನಾನೊಂದು ವೇಳೆ ನಿನ್ನ ಸ್ಥಾನದಲ್ಲಿ ನಾನಿದ್ದಿದ್ರೆ, ನೀನು ನಾನಾಗಿದ್ದಿದ್ರೆ, ನಿನ್ನ ಸ್ಥಾನದಲ್ಲಿ ನಾನಾಗಿದ್ದಿದ್ರೆ ನಾನು ಅದನ್ನು ಹೇಳ್ತಿರ್ಲಿಲ್ಲ. If I were you, I can't be you, can I? ನೀನು ನಾನಾಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನೀನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಕಾಲ್ಪನಿಕ ಸಿಚುವೇಶನ್ ಅಷ್ಟೇ. ಹಾಗಾಗಿ if I was you ಅಲ್ಲ, if I were you. If I were you I would not say that. ನಾನೊಂದು ವೇಳೆ ನಿನ್ನ ಸ್ಥಾನದಲ್ಲಿ ಇದ್ದಿದ್ರೆ ಅಥವಾ ನೀನಾಗಿದ್ದರೆ ನಾನು ಅದನ್ನು ಹೇಳ್ತಿರ್ಲಿಲ್ಲ. She wishes she had more time. She wishes she had more time. ಅವಳಿಗೆ ಈಗ ಏನು, ಅವಳೀಗ ಏನು ಬಯಸ್ತಾ ಇದ್ದಾಳೆ? ವಿಶ್ ಅಂದರೆ ಬಯಸುವುದು, ಆಶಿಸುವುದು, ಆಸೆ ಪಡುವುದು, ಆ ಮೀನಿಂಗ್ ಬರುತ್ತೆ. ಓಕೆ, ಅವಳಿಗೆ ಈಗ ಏನು ಆಸೆ ಅಂತ ಹೇಳಿದ್ರೆ, if she had more time, ಅವಳಿಗೆ ತುಂಬ ಸಮಯ ಇರಲಿಲ್ಲ. ನಾವು ಪಾಸ್ಟಲ್ಲಿ ನಮ್ಮ ಕಲ್ಪನೆನ ನಾವು ಹೇಳೋದು ಹೇಗೆ? ನನಗೆ ಮುಂಚೆ ತುಂಬ ಸಮಯ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ನಾನು ಎತ್ತರವಾಗಿದ್ದಿದ್ದರೆ ಚೆನ್ನಾಗಿರ್ತಿತ್ತು, ನಾನು ನೀನಾಗಿದ್ದಿದ್ರೆ ನಾನು ಅದನ್ನು ಹೇಳ್ತಿರ್ಲಿಲ್ಲ. ಸೊ ಆಗಿದ್ದಿದ್ರೆ, ಬಟ್ ಈಗ ಆಗ್ಲಿಕ್ಕೆ ಆಗಲ್ಲ, ಪಾಸ್ಟಿಗೆ ಹೋಗ್ಲಿಕ್ಕೆ ಆಗಲ್ಲ, ಎತ್ತರ ತುಂಬ ಬೆಳೀಲಿಕ್ಕೆ ಆಗೋದಿಲ್ಲ ಇನ್ಮೇಲೆ, ನಾನು ನೀನಾಗ್ಲಿಕ್ಕೆ ಆಗಲ್ಲ. ಹಾಗಾಗಿ ವಿಶ್ ಅಂತ ಸೇರಿಸಿದಾಗಲೂ ನಾವು ವರ್ನ ಯೂಸ್ ಮಾಡ್ತೀವಿ. If he were here, he would help us. If he were here, if he were here, he would help us. ಅವನು ಒಂದು ವೇಳೆ ಇಲ್ಲಿದ್ದಿದ್ರೆ ಅವನು ನಮಗೆ ಸಹಾಯ ಮಾಡ್ತಿದ್ದ, ಬಟ್ ಅವನು ಇಲ್ಲಿಲ್ಲ, ಸಹಾಯ ಆಗಲಿಲ್ಲ. If he was here, he would help us, ಆ ಮೀನಿಂಗ್ ಬರಲ್ಲ, ಆ ಥರ ಬಳಸಲಿಕ್ಕಾಗಲ್ಲ, ಇದು ಕಾಲ್ಪನಿಕ. If he were here, he would help us. Okay, next, I wish it were Sunday today. ಇದು ವಿಚಿತ್ರ ಅಂತ ಅನಿಸುತ್ತೆ. I wish it were Sunday today. ಇವತ್ತು ಶನಿವಾರನಾ? ಅಯ್ಯೋ ಶನಿವಾರನ ಇವತ್ತು, ನಾನಿವತ್ತು ಸಂಡೇ ಅಂತ ಅನ್ಕೋಬಿಟ್ಟೆ, ಇವತ್ತು ಸಂಡೇ ಆಗಬೇಕಾಗಿತ್ತು. ಈ ಥರ ನಾವು ಹೇಳ್ತೀವಿ, ಇವತ್ತು ಸಂಡೇ ಆಗಿರಬೇಕಾಗಿತ್ತು. ಸಂಡೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಶನಿವಾರ ಹೇಗೆ ಸಂಡೇ ಆಗುತ್ತೆ? ಸೊ I wish, ನನ್ನ ಆಸೆ ಏನು ಅಂತ ಹೇಳಿದ್ರೆ it were Sunday today. ನನ್ನ ಆಸೆ ಏನು ಅಂತ ಹೇಳಿದ್ರೆ ಇವತ್ತು ಸಂಡೇ ಆಗಬೇಕಾಗಿತ್ತು. I wish it were Sunday today. Okay, my wish ಅಂತ ಬರಲ್ಲ, I wish, ನಾನು ಆಸೆ ಪಡ್ತೀನಿ ಇವತ್ತು ಸಂಡೇ ಆಗಿರಬೇಕು ಅಂತ, ಅದರ correct meaning. I wish it were Sunday today. Next ನೋಡಿ, if only we had studied harder. If only we had studied harder ಅಂದರೆ ನಾವು ಇನ್ನೂ ಕಷ್ಟಪಟ್ಟು ಓದಿದ್ರೆ ಅನ್ನೋ ಮೀನಿಂಗ್ ಬರುತ್ತೆ. ನಾವು ಇನ್ನೂ ಕಷ್ಟಪಟ್ಟು ಓದಿದರೆ. So if only we had studied harder, we would have scored good if only we had studied harder. ನೋಡಿ ಹಾಗೆ they wish they could travel abroad. They wish they could travel abroad ಅಂದರೆ ಅವರು ಆಸೆ ಪಡ್ತಾರೆ. ಅಬ್ರಾಡ್ ಅಂದರೆ ಹೊರದೇಶ, ಅವರು ಆಸೆ ಪಡ್ತಾರೆ ಅವರಿಗೆ ಹೊರದೇಶ ಟ್ರಾವೆಲ್, ಹೊರದೇಶಕ್ಕೆ ಪ್ರಯಾಣ ಮಾಡಲು. ಬಟ್ ಈಗ ಆಗ್ತಾ ಇಲ್ಲ, ಕಾಲ್ಪನಿಕ, ಕಷ್ಟ ಇರ್ಬೋದು. Okay, so they wish they could. So ಇಲ್ಲಿ ಕಾಲ್ಪನಿಕ ಅಂತ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಕಾಲ್ಪನಿಕ ನಮಗೆ ವರ್ ಅಂತ ಯೂಸ್ ಮಾಡಿದಾಗ ಕಾಲ್ಪನಿಕ. They wish they could travel, ಮುಂದೆ ಆಗಬಹುದು, ಆಗದೇ ಇರಬಹುದು, ಹೈಪೋಥೆಟಿಕಲ್. ಓಕೆ, ನಾವು if I knew the answer I would tell you. If I knew the answer I would tell you. ನನಗೆ ಆನ್ಸರ್ ಗೊತ್ತಿದ್ದರೆ ನಾನು ನಿನಗೆ ಹೇಳ್ತಿದ್ದೆ, ನನಗೆ ಆನ್ಸರ್ ಗೊತ್ತಿಲ್ಲ, ನನಗೆ ಹೇಳೋಕ್ಕಾಗಲ್ಲ. Unrealistic. She wishes she lived in the city.
She wishes she lived in the city. ಅವಳು ಆಸೆ ಪಡ್ತಾಳೆ ಅವಳು ಸಿಟಿಯಲ್ಲಿ ವಾಸವಾಗಿರಬೇಕಾಗಿತ್ತು ಅಂತ. She wishes she lived in the city. Lives ಅಲ್ಲ, ಲಿವ್ಡ್, ಅದೇ ಬರಬೇಕು correct. If he had more money he would buy a car. If he had more money he would buy a car. ಅವನಿಗೆ ಒಂದು ವೇಳೆ ಜಾಸ್ತಿ ಹಣ ಇದ್ದಿದ್ದರೆ ಅವನು ಒಂದು ಕಾರನ್ನು ಖರೀದಿ ಮಾಡ್ತಾ ಇದ್ದ. ಈಗ ಹಣ ಇಲ್ಲ, ಖರೀದಿ ಮಾಡಲಿಕ್ಕಾಗಲ್ಲ. ಸೊ ಅನ್ರಿಯಲಿಸ್ಟಿಕ್. ಹಾಗಾಗಿ ನಾವು ಅದನ್ನು ಈ ಥರ ಫ್ರೇಸಸ್ ಯೂಸ್ ಮಾಡ್ತೀವಿ, if use ಮಾಡ್ತೀವಿ. ನೆಕ್ಸ್ಟ್ ಇದರ ಸ್ಟ್ರಕ್ಚರಲ್ಲೇ ಇದೆ. ಇಲ್ಲಿ ಏನು ಬರಬೇಕು? ಇಲ್ಲಿ ಹ್ಯಾಡ್ ಬರಬೇಕು, ಪಾಸ್ಟ್ ಪರ್ಫೆಕ್ಟ್ ಬರಬೇಕು, ಇಲ್ಲಿ ಸಬ್ಜೆಕ್ಟ್ ಪ್ಲಸ್ ವುಡ್ಡೇ ಬರಬೇಕು ಅನ್ನೋದೆಲ್ಲ ರೂಲ್ಸ್ ಇದೆ. Don't worry about that. Just ನೀವು ಸೆಂಟೆನ್ಸಸ್ ಫೋಕಸ್ ಮಾಡಿ. ಮತ್ತು ಇನ್ನೊಂದು ತಗೊಳ್ಳೋಣ. I wish I spoke French fluently. I wish I spoke French fluently. ಇದರ ಅರ್ಥ ಏನು? This is very important. I wish I spoke English fluently. ನೀವೆಲ್ಲ ಇದೇ ಹೇಳಬೇಕೀಗ. ನನ್ನ ಆಸೆ ಏನು ಅಂತ ಹೇಳಿದ್ರೆ, ನಾನು ಇಂಗ್ಲೀಷ್ ಚೆನ್ನಾಗಿ ಅಂದರೆ ಫ್ಲೂಯೆಂಟಾಗಿ ಮಾತಾಡಬೇಕಾಗಿತ್ತು ಅಂತ ನನ್ನ ಆಸೆ. ಬೇಕಾಗಿತ್ತು ಅಂದರೆ ಇಷ್ಟರೊಳಗೆ ಇಷ್ಟು ಸಮಯ ಇತ್ತು ನನಗೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಮಾತಾಡಬೇಕಾಗಿತ್ತು ನನ್ನ ಈ ಹೊತ್ತಿನಲ್ಲಿ ಹಂಗೆ ಬರುತ್ತೆ. I wish I spoke French fluently. ಇಲ್ಲಿ ಫ್ರೆಂಚ್ ಅಂತಿದೆ, you can say other languages. Okay. If it rained we wouldn't go out. ಮಳೆ ಆಗದೇ ಇದ್ದರೆ ನಾವು ಹೊರಗಡೆ ಹೋಗ್ತಿರ್ಲಿಲ್ಲ. ಇದರ ಅರ್ಥ ಏನು? ಇನ್ನು ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮಳೆ ಆಗಿದೆ. ನಾವು if it rained we wouldn't go out. ಮಳೆ ಆದಾಗ ನಾವು ಹೊರಗಡೆ ಹೋಗ್ತಿರ್ಲಿಲ್ಲ. ಮಳೆ ಆದಾಗ ನಾವು ಹೊರಗಡೆ ಹೋಗ್ತಿರ್ಲಿಲ್ಲ, ಈ ಮೀನಿಂಗು ಬರುತ್ತೆ. Okay, right. So ಈ ಥರದ್ದು ನೋಡಿ ಬಹಳ ಸೆಂಟೆನ್ಸ್ಗಳಿದ್ದಾವೆ, ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. And you have to search for these kind of sentences and structures and expression, mainly expression. Okay, yeah, I hope you enjoyed this video. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಏನಾದರೂ ಈ ಥರದ್ದು ಹೊಸದೇನಾದರೂ ಸಿಕ್ಕಿದ್ರೆ ಅಥವಾ ಏನಾದರೂ ನಿಮಗೆ ಸೆಂಟೆನ್ಸ್ ಮಾಡಬೇಕು ಅಂತಿದ್ದರೆ ಆ ಸೆಂಟೆನ್ಸ್ಗಳನ್ನ ಕನ್ನಡದಲ್ಲಿ ಹಾಕಿ. I will help you. Okay, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. See you in the next video. Until then, keep watching my videos. This is Anil Kumar signing off. Bye. Take care.